ದಿಗ್ಮಂಡಲ ಉದ್ದಂಡ ಪ್ರಚಂಡ ಮತ್ಕರಾಂಡದ ಗದಾರ್ದಾಡದಿದ ಗಗನಾಂಗಣ ಕೆಸದ ಮಾತ್ರದ ಚಲ್ಲದ ಚೆಲ್ಲಿದ ಸಲ್ಲಲಿತ ಮಲ್ಲಿಗೆ ಅಂತ ನಿಲ್ಲಲಾರದೆ ಮೆಲ್ಲನೆ ಈ ಭೂಮಿಗೆ ತಾರೆಗಳು ಅದೃಷ್ಟದ ಮನವರೆದು ಅಂತರಿಕ್ಷಕ ನೆಗೆದು ಬಂದ ಗದೆಯಂ ಪಿಡಿದು ಈ ಧರಮಂಡಲದ ವೀರಮಂಡಿಯನ್ನು ಊರಿ ಚಂಡ ವ್ಯಾಘ್ರನಂತೆ ಅಂಡಲಿದು ಬರುವ ಪ್ರಚಂಡ ತರ ಗರ್ಜನ ಮರಕ್ಕೆ ದಟ್ಟಣದ ಉರುಳಿರುವ ದಿಗ್ಧಂತಿಗಳು ಎಂಥ ಪಡುತರ ಪರಾಕ್ರಮಿಯಾದ ಎನ್ನನ್ನು ನೀನುದಾರೆಂದು ಕೇಳುವ ನೀನುದಾರ ಭೂಪ ಬೆಳಗಾಗಿರಲಿಲ್ಲ ಹೋಗಿ.
ಸೈಲೆನ್ಸ್! ಕಾರೇಕಲ್ಲು ಗ್ರಾಮದಲ್ಲಿ ನಡೆಯುತ್ತಿದೆ ಮತ್ತೊಂದು ಕುರುಕ್ಷೇತ್ರ. ನಾವು ಆಡುವುದು ಒಂದೇ ಒಂದು ದಿವಸ ಮಾತ್ರ.
ಹಾ
ಹಳ್ಳಿಯಿಂದ ಡಿಲ್ಲಿಯವರೆಗೆ ಚಂದ್ರಶೇಖರ ಮಾಡಿದ್ದ ಒಮ್ಮೆ ಪಾದಯಾತ್ರ, ಅದಕ್ಕಾಗಿ ಸಿಕ್ಕಿತ್ತ ಅವನಿಗೆ ಸೆಂಟ್ರಲ್ನಲ್ಲಿ ಪ್ರಧಾನಿ ಪಾತ್ರ.
ಹಾ ಹಾ
ಕಾಂಗ್ರೆಸ್ನವರು ಇಲ್ಲದಂಗ ಮಾಡಿದ್ರು ಮೋದಿ ರಾಜಕೀಯ ತಂತ್ರ.
ಹಾ
ಯಾಕಂದ್ರೆ ಎಸ್ ಜೆ ಪಿ ಹಿಡಿದಿತ್ತ ಆಗ ಕಾಂಗ್ರೆಸ್ ಉತ್ತರ.
ಹಾ
ವಿ ಪಿ ಸಿಂಗಿಗೆ ಗೊತ್ತಿರೋದು ಒಂದೇ ಒಂದು ಮಂಡಲ ಮಂತ್ರ.
ಹಾ
ಬಿಜೆಪಿಯವರು ಕಾಲ ಕಾಲಕ್ಕೆ ಮಾಡ್ತಾ ಇರ್ತಾರೆ ಪ್ರಚಾರಕ್ಕಾಗಿ ರಥಯಾತ್ರ.
ಹಾ
ಮೊರಾರ್ಜಿ ದೇಸಾಯಿ ಬದುಕಿದ್ದ ಕುಡ್ಕೊಂತ ತನ್ನ ಮೂತ್ರ.
ಹಾ
ಈ ಯಾತ್ರಾ ಮೂತ್ರಗಳಿಂದ ನಮ್ಮ ದೇಶಕ್ಕೆ ಸಿಗೋದಿಲ್ಲ ಉತ್ತರ. ನಮಗೆ ಬೇಕು ಸುಭಾಷ್ ಚಂದ್ರ ಅಂತ ಒಬ್ಬ ಒಬ್ಬ ಕುಲಪುತ್ರ.
ಆದ್ರೆ ನಾನು ಮಾತ್ರ ಮಾಡ್ತಾ ಇರ್ತೀನಿ ಓರೋರಿಗೆ ಸಾರಥಿ ಪಾತ್ರ. ಕಾರೇಕಲ್ಲು ಸಿಡಿಗುಂಡು ಸಾರಥಿ ಎಂದು ಕರೆಯುತ್ತಾರೆ ಬೋಬ. ಅಯ್ಯೋ ಎಡಗೊಂಡು ಲೋಪ.
ಏಯ್, ಏನೋ ಬಯಲಾಟ ಕೊಡಲ್ಲ ಅಂತಂದ್ರೆ ಯಾರ್ಯಾವ್ದೋ ಪದ ಹಾಕ್ಸಿ ಏನೇನೋ ಡ್ಯಾನ್ಸ್ ಮಾಡಿಸಿ ನಿಂತಗೆಲ್ಲ ಕೊಡಪಟ್ಟು ಕೊಟ್ಟು ನಿಂತಕ್ಕೆ ಏನೇನೋ ಅನ್ಸೋಕೆ ಹೇಳ್ರಿ ಅಕ್ಕಾರ ಹೇಳ್ರಿ.
ಯಾಕಣ್ಣ ಯಾಕಣ್ಣ ಹೊಡ್ಯಾಕತ್ತಿ ಅಣ್ಣ?
ಅವನೇನ್ ನಾ ಸಾರ್ತಿನ ಏನಂತ ಫಸ್ಟ್ ಕೇಳ್ರ.
ಯಾಕಣ್ಣ ಏನಾತಣ್ಣ?
ಅವನು ಸಾರ್ಥಿ ಪಾತ್ರ ಏನೋ ಪಾತ್ರ ಕಲ್ಸಂದ್ರೆ ಏನೇನೋ ಕಲ್ಸಿ ಅಂತ ಮಾಡ್ತಾನ.
ಇನ್ ಅಣ್ಣ ಇನ್ನೊಮ್ಮೆ ಆ ತರ ನಾನು ನಿನ್ ಸವಾಸಕ್ಕೆ ಬರಲಿಲ್ಲ, ನಾನು ನೋಡ್ಕೊಂತೀನಿ ಹೋಗೋಣ.
ಸಾಕು, ನಿನ್ ಸವಾಸ ಅಂದ್ರೆ ಹೊಡ್ಕೆ ಬಿಡಂತ ಹೇಳಿ.
ನೋಡ್ ನಡಿ ಅಣ್ಣ. ನಿನ್ನೆ ನೋಡ ನನ್ಗೂ ನಿನಗಿರೋ ವ್ಯತ್ಯಾಸ.
ನೋಡ್ಮ ನೋಡ್ಮಲಿಕ, ನಿಮ್ಮ ಹೆಂಗಸರ ಮಾತು ಎಲ್ಲ ಕೇಳ್ತಾರ, ನಮ್ ಗಂಡಸರ ಮಾತು ಯಾರು ಕೇಳ್ತಾರ?
ಹಾ
ಹೆಣ್ಣಿಗಿದ್ದ ಡಿಮ್ಯಾಂಡು ಗಂಡಿಗಿಲ್ಲ, ಹಣ್ಣಿಗಿದ್ದ ಡಿಮ್ಯಾಂಡು ಕೊಂಬಿಗಿಲ್ಲ,
ಏನು?
ಹಣ್ಣಿಗಿದ್ದ ಡಿಮ್ಯಾಂಡು ಕೊಂಬಿಗಿಲ್ಲ.
ಹೌದೌದು,
ಆದ್ರೆ ಎಲ್ಲಿದ್ರೇನು ಕಲಾವಿದರ ಸುರು ಸುಖವಾಗಿದ್ರೆ ಅಷ್ಟೇ ಸಾಕು ನಮ್ಗೆ.
ಅಂದ್ರ ನಾವು ಕಲಾವಿದ್ರಲ್ಲ ಅಂತೀವಿ, ಚೆನ್ನಾಗೇ ಇರ್ತೀವಿ.
ಅಲ್ಲಂತ ಹ್ಮ್ ನೋಡ್
ಯಾಕ ನಾವೇನೋ ಚೆನ್ನಾಗಿದ್ದೀವಿ, ನಿನ್ ನೋಡಿದ್ರೆ ಯಾಕ ನೀನೇ ಚೆನ್ನಾಗಿರ್ಬೇಕಂತ ಅನ್ಸವಲ್ದೇನು?
ಹ್ಮ್ ಅನಿಸ್ತತೆ.
ಹಾ
ಆಸೆ ಆಕಾಶದಷ್ಟೈತೆ, ಐತೆ ಒಳಗೈತೆ.
ಹಾ ಎಲ್ಲೈತೆ? ಒಳಗೈತೆ. ಹ್ಮ್
ಅದಕ್ಕೆಲ್ಲ ಅವಕಾಶ ಕೊಡಬೇಕಲ್ಲ ಅದೃಷ್ಟ ಅನ್ನೋ ಹೈಕಮಾಂಡ್.
ನೋಡು, ಈ ಜೀವನ ಅನ್ನೋದೈತಲ್ಲ ಬಹಳ ಕಷ್ಟ ಜೀವನ.
ಹಾ ಹಾ ಹಂಗೈತಂತೆ.
ಹೌದೌದು,
ಯೋ ಏನು ಹಾ
ಜೀವನ ಬಹಳ ಕಷ್ಟ ಐತಿ. ನಿನ್ನ ಹತ್ರ ಕಲೆ ಇದ್ರೆ ಕಲೆ ಉಪಯೋಗ ಬರತ್ತಾರ ನಾನು ಹೇಳ್ದಂಗೆ ಕೇಳು.
ಹಾ ಹೇಳ್ರಿ, ಯಾವ ರೀತಿ ಹೇಳ್ತೀರಿ?
ಹೇಳ, ನಿನ್ನ ಹತ್ರ ಕಲೆ ಯಾವ್ದೈತಿ ತೋರಿಸ್ತೀಯ?
ಹಾ ನನ್ನ ಹತ್ರ ಹೇಳ್ತೀನಿ ಕೇಳ್ರಿ.
ಹ್ಮ್ ಹೇಳು
ಈ ಸತ್ಯ ಹರಿಶ್ಚಂದ್ರನ ಪಾತ್ರ ಹೇಳ್ತಲ್ಲ,
ಹೇಳು.
ತಾರಾಮತಿ ತ್ರಿಭುವನ ವಲ್ಲಭ ನೆನೆಸಿದ ಈ ಹರಿಶ್ಚಂದ್ರನಿಗೆ ಸುಡುಗಾಡು ಕಾಯುವ ದುಸ್ಥಿತಿ ಒದಗಿ ಬಂದಿತ್ತಂದ್ರೆ
ಅದೇನೋ ಅಂತಾರಲ್ಲ, ಶಿವ ಅಂತ ಶುರು ಮಾಡ ಅಂತಾರ, ಸುಡಗಾಡದ ಶುರು ಮಾಡಿಟ್ಟಲ್ಲ ನಿನ್ನ. ಇದು ಬೇಡ, ಬೇರೆ ಮಾಡ.
ಹಂಗಾದ್ರೆ ದುರ್ಯೋಧನ ಪಾತ್ರ ಮಾಡ.
ಹಾ ಮಾಡ.
ಏ ಪಂಚವಲ್ಲವೇ, ಅಂದು ತುಂಬಿದ ಸಭೆಯಲ್ಲಿ ನಿನ್ನ ಗಂಡಂದಿರೆದುರು ಬಿದ್ದ ಎನ್ನಂ ಕಂಡು ಗಗಗಹಿಸಿ ನಕ್ಕ ಎಳೆಯಯ್ಯ, ನಿನ್ನ ಗರ್ವ ಮುರಿಯದಿದ್ದರೆ ನಾನು ದುರ್ಯೋಧನ ಚಕ್ರವರ್ತಿಯೇ ಅಲ್ಲ.
ನೀನು ಬಾಯಾಗ ರೊಟ್ಟಿ ಬಡಿಯ ಶುರು ಮಾಡ ಮರ ಅಂತಾರ ಪೌರಾಣಿಕ ಎತ್ತಾಡ್ಬಿಟ್ಟಲ್ಲ.
ಮತ್ತೆ ಅದು ಅಳೋದು ಬೇಡ ಅಂದಿವ ಪೌರಾಣಿಕ ಅಲ್ಲ ಅಂದ.
ಇದು ಬೇಡ.
ಸಾಮಾಜಿಕ ಮಾಡ್ಲ, ಗೌಡ್ರ ಗದ್ಲ ಮಾಡ್ಲ.
ಹಾ, ಸಾಮಾಜಿಕ ಮಾಡ್. ಹಾ ಮಾಡ್.
ಏ ಗಂಗೆ, ಯೌವನದ ಮದದಿಂದ ಸುಂದರಿ ಎಂಬ ಸೊಕ್ಕಿನಿಂದ ಬಾಯಿಗೆ ಬಂದಂತೆ ಬಗೆದ ನೀನು ಈ ದೇವೇಗೌಡನ ಉಡಿಯ ಅಡಿಯಾಳಾಗಿ ಬದುಕಲೇಬೇಕು. ಬಲವಂತ ಈ ಗೌಡನಿಗೆ ಅವಮಾನ ಮಾಡಿದ ಹೆಣ್ಣೆ
ಏನಿನ್ನ ಸಾಮಾಜಿಕ ಶುರು ಮಾಡೋದು ಗೌಡ್ರದಲ್ಲಿ ಎತ್ತ್ಯಾ ಅಪ್ಪ?
ಯಾವಾಗ ಅಂತೀವಿ.
ಇದು ಬೇಡ, ಅದು ಬೇಡ, ಯಾವ್ದು ಬೇಡ.
ಹ ಹಾ ಇನ್ಯಾವ್ದು?
ನಾನೊಂದು ಹೇಳ್ತೀನಿ ಬಾಯಿ, ನಿನಗೆ ಇಪ್ಪತ್ತು ಲಕ್ಷ ರೂಪಾಯಿ ಲಾಟ್ರಿ ಎಗರೈತಿ ಅಂತೇಳಿ ನಟನೆ ಮಾಡು.
ಇಪ್ಪತ್ತು ಲಕ್ಷ ಯೋಗಿ ನಾನು ಕನಸಿನಾಗ ಕಂಡಿಲ್ಲ ಇಪ್ಪತ್ತು ಲಕ್ಷ.
ಹಾ, ಅವಾಗ ನೋಡಿ ನಿನ್ ಗೌರವ ಹೆಂಗಿರ್ತೈತಿ ಅಂತೇಳಿ. ಅಯ್ಯೇ, ಕನಸ್ನಾಗ ನೀನ್ ಸತ್ತು ಮಣ್ಣಾಗ ಮುಚ್ಚಿ ಇನ್ನೊಂದ್ ಜನ್ಮ ಊಟ ಬಂದ್ರೆ ಇಪ್ಪತ್ತು ಲಕ್ಷ ರೂಪಾಯಿ ಕಾಣೋದಿಲ್ಲ. ಹಂಗ ನಟನೆ ಮಾಡು ಅಂತ ಹೇಳ್ದೆ.
ಹಂಗ
ಹಾ, ಈಗ ತಿರುಪತಿ ಬರ್ತಾನ, ಅವನ್ ಮುಂದೆ ಹೇಳ್ತೀನಿ ಹಿಂಗ ಲಾಟ್ರಿ ಎದ್ದೈತ್ ನಿಂದು ಅಂತೇಳಿ. ಹಾ, ಅವಾಗ ನೋಡ್ ನಿನ್ ಗೌರವ. ನಟನೆ ಮಾಡ್ಬೇಕಾ ನೀನು?
ಮಾಡ್ತೀನಿ. ನಾವು ಗಂಟು ಮುಟ್ಟೆ ಕಟ್ಟಿ ಕಳ್ಸ್ಯಾನ, ಇವಾಗ ಮಾಡ್ತೀನಿ ನೋಡ.
ಹಾ, ಮತ್ ಅದೇ ಗಂಟು ಮುಟ್ಟೆ ತಗೊಂಡೋಗಿ ಮನೆಗೆ ಇಟ್ಕೋಬೇಕವ.
ಮಾಡ್ತೀನಿ ಮಾಡ್ತೀನಿ.
ಹಾ, ಗೊತ್ತಾಯ್ತಾ? ನಾ ನಾನು ಹೇಳ್ದಂಗ ನಟನೆ ಮಾಡ. ಹಾ, ನೀನ್ ಸೈಡಿಗೆ ಸೈಡಿಗೆ ಸೈಡಿಗೆ.
ಏನ್ ಮಲ್ಲಿಕ, ನೀನ್ ಇಲ್ಲೇ ಏನು? ನಾವು ಅಲ್ಲಿ ಇಲ್ಲಿ ಎಲ್ಲ ಸುತ್ತಾಡಿ ಬಂದ್ ನೋಡು.
ಹ್ಮ್, ಎಲ್ಲೇ ಬಿಸಿ ರಕ್ತ ಸುಟ್ಟ ಸುತ್ತಾಡ್ತೀಪ, ಸುತ್ತಾಡ್ದೆ ಏನ್ ಮಾಡ್ತಿದಿ
ಬನ್ನಿ.
ರೀ? ತಿರುಪತಿ ಅವ್ರೆ, ನಿಮ್ಗೊಂದು ವಿಷಯ ತಿಳಿಸ್ಬೇಕಾಗಿತ್ತು.
ಹಾ ಹಾ ಏನು
ನೋಡಲ್ ದೂರ ಇರ್ಬೇಕಂತ ನಮ್ಮ ಅಣ್ಣಗ್ ಸಿಟ್ಟು ಬರ್ತೈತಿ.
ಏನು
ಏನಿಲ್ಲ, ಆ ಸಾರಥಿಗೆ ಐತಲ್ಲ, ಸಾರಥಿಗೆ ಇಪ್ಪತ್ತು ಲಕ್ಷ ರೂಪಾಯಿ ಲಾಟ್ರಿ ಏರೈತಿ ಕಣ್ರಿ.
ಹಂಗಂದ್ರೆ ಆ
ನೋಡ್, ಅವನ ಹತ್ರ ಇಪ್ಪತ್ತು ಲಕ್ಷ ರೂಪಾಯಿ ದುಡ್ಡು ಬಂದೈತಿ. ಈಗ ಹೆಂಗಾರ ಮಾಡಿ ಅವನ ಮನೆಗೆ ಕರ್ಕೊಂಡೋಗಿ ಆ ಇಪ್ಪತ್ತು ಲಕ್ಷ ರೂಪಾಯಿ ನಮ್ಮದ್ ಮಾಡ್ಕೋಬೇಕು.
ಅಯ್ಯಪ್ಪ, ಆ ಇಪ್ಪತ್ತು ಲಕ್ಷ ಹೆಂಗ್ ಬಂತದು?
ಲಾಟ್ರಿ ಆಗಿರತ್ತೆ ನಾನು ಅಂತೀನಿ, ಹೆಂಗ ಬಂತ ಅಂತೇಳಿ ತಲೆ ಹೊಡೆದಾರ ಯಾರ್ದಾರ.
ಇರ್ಲಿ, ಲಾಟ್ರಿ ಎಂತ ಲಾಟ್ರಿ ಅದು?
ಲಾಟ್ರಿ ಎಂತ ಲಾಟ್ರಿ?
ಹ್ಮ್
ಸತ್ತು ಸುಡ್ಗಾಡ್ ಮೇಲೆ ಬಿದ್ರ ಲಾಟ್ರಿ.
ಅಯ್ಯಯ್ಯ, ಇರ್ಲಿ, ಅವನು ಸಾರ್ಥಕ ಆಮೇಲೆ ಹೋಗೋನು.
ಹಾ ಹಾ,
ಒಂದು ಚಾಲ ಮಾಡು ಮತ್ತೆ.
ಇದು ಮುದಿಯ ಅಂತಾರ ಇದಕ್ಕ. ಇರ್ಬೇಕ ಬೇಕ.
ಹ್ಮ್ ಬೇಕು.
ನಡಿಯಪ್ಪ, ನಿನ್ ತಿಂಡಿ ಮುಗಿಸೇ ಮಾಡಿ ಏನಾಗ್ಬೇಕ ಮುಗಿಸ್ಕ. ತಡ್ರಿ, ಸಾರಥಿ ಅದನ್ನ ಸಾರ್ ಸಾರಥಿ ಕಳಿಸ್ತೈತೆ ತಡ್ರಿ.
ನೀನು ಆ ಕಡೆ ಇರು, ತಿರುಪತಿ ಆಮೇಲೆ ಬರಂತಿ. ಮಾರುತಿನ ಒಪ್ಪಿಸ್ತೀನಿ ಈಗ ಹಾಡು ಹೇಳಿ. ಹಾ, ನೀನ್ ಹೋಗು, ಆಮೇಲೆ ಬಾ. ಈಗ ಹೋಗು.
ಹಾಡಾಡ್ತೀಯ?
ಹಾ, ಹಾಡಾಡ್ತೀನಿ, ನೀನ್ ಹೋಗು. ಕಳಿಸ್ಲಿ.
ಹಾ ಹಾ
ನಿಮ್ದು ಹಾಡು ಮುಗಿದ್ಮೇಲೆ, ತಿಂಡಿ ಮುಗಿದ್ಮೇಲೆ ಅವನ್ ಬರ್ತಾನೆ.
ಹಾ ಹಾ ಹೊಡೇನು.
ಇಪ್ಪತ್ತು ಲಕ್ಷ ರೂಪಾಯಿ ಕೊಡಿಯಾರ.
ಹ್ಞೂ ಹೊಡೇನು.
ಹಾ.
ಹ್ಞೂ.
<laughs>
ಕನಸನ್ನು ಚೆಲುವೆ ನೀ, ಮನಸ್ಸನ್ನು ಚೆಲುವೆ ನೀ, ಮಧುರ.
ಮುಗೀತಪ್ಪ ಮುದುಕ, ಬಿಸಿ ರಕ್ತದಿ ತಾಳ್ನ ರಕ್ತ ಆತು. ಸಾರಥಿ ಬಂದ.
ಈ ಸಾಮಾನು ಬೇರೆ ತಾಮಾರ್ತನ ತಟ್ಟಿಗೆ.
ಏ ನಿನ್ನ ಸಾಮಾನ ಮುರುಕೋದು ಕೊಡಿ. ಬಾ ಸಾರಥಿ.
ಮಲ್ಲಿಕ
ಏನು ನಮಸ್
ಇಪ್ಪತ್ತು ಲಕ್ಷ ರೂಪಾಯಿ ಏನ್ ಅಂತೀವಲ್ಲ.
ನಮಸ್ಕಾರಪ್ಪ ಸಾರಥಿ ಸಾವುಕಾರ.
ಯಾರಪ್ಪ ಇದು ಗೊತ್ತಾಗೋಲ್ದ?
ನಾನು ನಿಮ್ಮ ಸಾವುಕಾರ ತಿರುಪತಿ.
ಹ ಚೆನ್ನಾಗಿದೀಯಾ ಮುದುಕ?
ಹಾ ಮುದುಕ ಮುದುಕ್ ಮುದುಕಾದ್ರೂ ಅವನು ಅಲ್ಲ, ಫೋರ್ ಟ್ವೆಂಟಿ ಆದ್ರೂ ಅವನು. ಒಟ್ಟು ನಮ್ಮ ಮನೆ ಕಾಲಿಟ್ಟು ನಮ್ಮ ಮನೆ ಪವನ ಮಾಡ್ಬೇಕಪ್ಪ.
ನೋ ನೋ ನೋ, ಇವತ್ತು ಮಾತ್ರಕ್ಕೆ ನಮಗೆ ಕಲಿಯಂಗಿಲ್ಲ ನೋಡ್ರಿ, ನಮಗೆ ಭಾರಿ ಕೆಲಸ ಇದಾವ.
ಹೇ ಸಾರಥಿ, ಹಂಗ ಅನ್ಬೇಡಪ್ಪ. ಈಕೆ ಮಲ್ಲಿಕ ನಿನ್ನ ಚೀಲೆ ಮನ್ಯಾಗ ಜಿಲೇಬಿ, ಜಾಮೂನ್, ಲಡ್ಡು, ಮೈಸೂರು ಪಾಕು, ಪಲಾವು ಇವೆಲ್ಲ ಮಾಡಿಟ್ಟಾಳ. ನೀನು ಬರಲ್ಲ ಅಂದ್ರೆ ಆಕೆ ನಮ್ಮಲ್ಲಿ ಸಿಟ್ಟಿಟ್ ಮಾಡ್ತಾಳಪ್ಪ.
ಏಯ್, ವಾರದಿಂದ ಮಾಡಿಟ್ರು ಬರೀ ಎಲ್ಲ ಕಟ್ಟಿ ಕಟ್ಟಿ ಅಂತಾವು.
ಹೌದು ಸಾರಥಿ, ಈ ಮುದಿಯಗೋಸ್ಕರ ಅಲ್ಲಿದ್ರು ಈ ಹೆಣ್ಣು ಜೀವಕ್ಕೋಸ್ಕರ ಆದ್ರೂನು ನೀನ್ ಇವ್ರ ಮನೆಗೆ ಕಾಲಿಡ್ಬೇಕು, ಪಾದ ಮಡಗ್ಬೇಕು.
ಕಾಲು ಇಡ್ಬೇಕ, ಪಾದ ಮಡಗ್ತೀನಿ.
ಹ್ಮ್
ಆತನ ತಿಂಡಿ ಆಡಿಸ್ದಂಗೆ ನನ್ನ ತಿಂಡಿ ಆಡಿಸಿ ಮತ್ತೆ.
ನಮ್ಮ ಮನೆ ಬಾ, ನಮ್ಮ ಮನೆ ನಮ್ಮ ಮನೆ ನಮ್ಮನಿಗೆ
ತಗಳಪ್ಪ,
ಇಲ್ಲ, ನೀನು ಹೋಗು, ನಾವು ತಿಂಡಿ ಆಡಿಸ್ಕೊಂಡು ಬರ್ತೀವಿ ನಿಮ್ಮನೆ.
ಏನೋ ಈ ಸಾರಥಿ ಕರ್ಕೊಂಡ್ ಬರ್ತೀನಿ ನಾನು ಮುಂಜಾಲ.
ಅದ್ರದ್ದು ತಿಂಡಿ ಮುಗಿಸ್ಬೇಕಂತ ನಡಿ ನಡಿ.
ಹೋದ್ ನಡಿ.
ಮುಗೀತಪ್ಪ, ಮುಗೀತಾ?
ಮುಗಿತೆ ಮುಗಿತೆ.
ಹೋಗ ನಡಿ, ತಿರುಪತಿ ಮನೆಗೆ ಹೋಗಿ.
ಹೋಗ ನಡಿ. ತಿರುಪತಿ ಮನೆಗೆ ಹೋಗಿ ಅವನ ತಕ್ಕ ಚಾರ್ಜ್ ಮಾಡಮ್ಮ.
ಅಣ್ಣನ ಮನದಿಚ್ಛೆಯನ್ನು ಈಡೇರಿಸುವೆನೆಂದು ಹುಮ್ಮನಸ್ಸಿನಿಂದ ಹೊರಬಿದ್ದ ನನ್ನ ತಮ್ಮ ಇಷ್ಟೊತ್ತಾದರೂ ಬರದಿಲ್ಲದ ಕಾರಣವೇನು? ಯಾವುದಾದರೂ ಆಪತ್ತಿನಲ್ಲಿ ಸಿಕ್ಕಿದ್ದಿರುವನೆ ಅಥವಾ ಹೋದ ಕೆಲಸಕ್ಕೆ ವಿಘ್ನವಾಯಿತೆಂದು ವಿಧಿಯನ್ನು ಶಪಿಸುತ್ತಾ ಎಲ್ಲಿಯಾದರೂ ವ್ಯಸನದಲ್ಲಿ ಕುಳಿತು ಬಿಟ್ಟಿರುವನೆ? ಛೇ, ನನ್ನ ತಮ್ಮ ರಣತುಂಗ ಧೈರ್ಯ ಸಾಹಸದ ಬಗ್ಗೆ ಶಂಕೆ ಪಡುವುದೆಂದರೆ ತೇಜೋಮುಖದಲ್ಲಿ ಚಂದ್ರನಲ್ಲಿ ಕಪ್ಪು ಮಚ್ಚೆ ಇದ್ದಂತೆ.